ಒಂದು ಆತ್ಮ ಬೊಂಬೆಲಿರಕ್ ಸಾಧ್ಯನಾ?
ಅಂದ್ರೆ ನೀವು ಹೇಳ್ದಾಗೆ ಈಗ ಒಂದು ಬಿಗ್ ಬಿಗ್ ಸ್ಟಾರ್ಸ್ಗಳು ಒಂದ್ ಜೊತೆ ಒಂದು ನಿಮ್ದು ಒಂದು ಪಾತ್ರ ಹಂಚ್ಕೋಬೇಕಂದ್ರೆ ಯಾವ ಸ್ಟಾರ್ ಜೊತೆ ನೀವು ಹಂಚ್ಕೋಬೇಕಂತ ಇಷ್ಟಪಡ್ತೀರಾ?
ನಾನು ಇದು ಭಾಳಷ್ಟು ಇಂಟರ್ವ್ಯೂ ಹೇಳಿದ್ದೀನಿ, ಏನಂದರೆ ನನಗೆ ಒಂದು ಕನಸು ಅಪ್ಪು ಸರ್ ಜೊತೆ ಒಂದು ಸ್ಕ್ರೀನ್ ಚಿಕ್ಕದಾಗಿ ಒಂದು ಸ್ಕ್ರೀನ್ ಶೇರ್ ಮಾಡ್ಕೊಬೇಕು ಅಂತ ಭಾಳಷ್ಟು ಇಷ್ಟ ಇತ್ತು. ನಾನು ಆಗಲೇ ಹೇಳ್ತಿದ್ದೆ, ಒಂದು ಟೀ ಕಪ್ ಆರು ತಂದು ಕೊಟ್ಟು ಹೋಗೋದು ಸಿನಿಮಾ ಮಾಡಬೇಕಾಗಿತ್ತು ಅವ್ರ ಜೊತೆ ಅಂತ. ಅದು ಆಗಲಿಲ್ಲ, ಬಟ್ ಒಂದು ಕನಸಿತ್ತು. ಮಾ ಇನ್ನೊಂದು ಇಂಟರ್ವ್ಯೂಲ್ಲಿ ಕೇಳ್ತಾ ಇದ್ವಿ ಈ ಥರ, ಲೈಕ್ ಒಂದು ದೇವ್ರು ಬಂದು ವರ ಕೊಟ್ಟರೆ ಏನು ಕೊಡ್ ಏನು ಕೇಳ್ತೀರ ಅಂತ ಇದೇ ಕೇಳ್ತೀನಿ, ಜಸ್ಟ್ ಒಂದು ಟೀ ಕೊಟ್ಟಾರು ಹೋಗ್ಬಿಡ್ತೀವಿ ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಬಂದು ಹೋಗ್ಬಿಡಿ ಸಾಕು ಅಂತ. ಅದೊಂದು ಕನಸಿತ್ತು. But see in the imagination ಅದು ಇದಿರುತ್ತೆ. ಸೊ ಅದೊಂದು ಬೇಜಾರಿತ್ತು, ಏನು ಮಾಡೋಕ್ಕೆ
ಟೆಕ್ನಾಲಜಿ ಈಗ ತುಂಬಾ ಮುಂದುವರೆದಿದೆ, ನಿಮ್ಮ ಆಸೆ ಬೇರೆ ರೀತಿನಾರಾಗ್ಲಿ ನೆರವೇರಲಿ.
ಅಲ್ಲ. ಟೆಕ್ನಾಲಜಿ ಎಷ್ಟು ಮುಂದೆ ಹೋದ್ರು ನಮ್ಮ ಅಂದ್ರೆ ನಾವು ತುಂಬಾ ಇಷ್ಟಪಟ್ಟಿರೋ ವ್ಯಕ್ತಿ ಜೊತೆ ಆ ಒಂದು ಅನುಬಂಧ ಅನ್ನೋದು ಬರಲ್ಲ.
ಅದು ಡೈರೆಕ್ಟ್ ಶೇರ್ ಮಾಡೋದು ಆ ಫೀಲಿಂಗೇ ಬೇರೆ.
ಸೊ ಎಸ್, ಇವತ್ತು ಎ ಅಲ್ಲಿ ಬಹಳಷ್ಟು ವಿಷಯಗಳಿದೆ, ಬಟ್ ಅದೇನಂದ್ರೆ ಎ ಏನೇ, ಸೊ ಅದು ಒರಿಜಿನಲ್ ಆಗಕ್ಕಾಗಲ್ವಲ್ಲ.
ಹೌದು, ಖಂಡಿತ ರಿಯಾಲಿಟಿ is reality. ಅದೇ ರೀತಿ ಮೇಡಮ್, ನಿಮಗೆ ಕೇಳೋದಾದ್ರೆ ಯಾವ ನಟನ ಜೊತೆ ನೀವು ಒಂದು ಬೇರೆ ಸ್ಕ್ರೀನ್ ಶೇರ್ ಮಾಡ್ಕೋಬೇಕಂತ ಇಷ್ಟಪಡ್ತೀರಾ?
ಎಸ್, ಭಾರ್ಗವ್ ಅವ್ರು ಹೇಳ್ದಂಗೆ ನನ್ನ ಫ್ಯಾಮಿಲಿಲಿ ಎಲ್ಲ Appu means Rajkumar sir whole ಫ್ಯಾಮಿಲಿನ ತುಂಬಾ ಇಷ್ಟಪಡ್ತಾರೆ. ಆ, ಶಿವಣ್ಣ ಆಗಿರ್ಲಿ, ಅಪ್ಪು ಸರ್ ಆಗಿರ್ಲಿ, ರಾಘು ಸರ್ ಆಗಿರ್ಲಿ, ಎಲ್ಲಾನು ಅಂದ್ರೆ ಇವತ್ತಿಗೂ ಇಷ್ಟಪಡ್ತಾರೆ. ನಮ್ ರಿಲೇಟಿವ್ಸ್ ಯಾರಾದ್ರು ಅವ್ರ ಮನೆ ಎಲ್ಲ ಮಾಡಿದ್ರೆ ಒಂದ್ ಅವ್ರಿಗೆ ತುಂಬಾ ಇಷ್ಟ ಅಲ್ವಾ. ಅವ್ರು ಯಾವ ಎಷ್ಟು ಮಟ್ಟಕ್ಕೆ ಫ್ಯಾನ್ ಅಂದ್ರೆ ಮನೆಗೂ ಆ, ಅಪ್ಪು ಅಪ್ಪು ನಿಲಯ ಅಂತ ಇಟ್ಟಿದ್ದಾರೆ. ಆ, ಈ ತರ ಮೀನ್ಸ್ ಇಷ್ಟು ಅಟ್ಯಾಚ್ಡ್ ಆಗಿದ್ದಾರೆ ಮೀನ್ಸ್ ಆ ಫ್ಯಾಮಿಲಿಗೆ. Because ದೊಡ್ಡ ಮನೆ ಅಂದ್ರೆ ಈ ಅಪ್ಪು ಸರ್ ಫ್ಯಾಮಿಲಿ ಅಂದ್ರೆ ಒಂಥರ ನಮ್ಗೆ ಫ್ಯಾಮಿಲಿ ಇದ್ದಂಗೆ.
ಹೌದೌದು
ಓಕೆ, ಅವ್ರ ಜೊತೆ ಆಕ್ಟ್ ಮಾಡ್ಬೇಕಂತ ತುಂಬಾ ಆಸೆ ಇತ್ತು ನಂಗೆ. ಈ ನನ್ನ ರಿಲೇಟಿವ್ಸ್ ನಮ್ ಮಾವಂದ್ರೆಲ್ಲ ಹೇಳೋರು, ನೀನ್ ಅಪ್ಪು ಸರ್ ಜೊತೆ ಮಾಡು, ಆ, ಅಪ್ಪು ಸರ್ ಜೊತೆ ಮಾಡು ಅಂತ. ಬಟ್ ನಾ ಆ ವಿಷಯದಲ್ಲಿ I am really very unlucky, ನನ್ಗೆ ಆ ಚಾನ್ಸ್ ಸಿಗ್ಲಿಲ್ಲ.
ಹೌದು
ಬಟ್ ಎಸ್, ಅಂದ್ರೆ ಆ, ಈಗ ನೆಕ್ಸ್ಟ್ ತುಂಬಾ ಡ್ರೀಮ್ ಇದ್ದಿದ್ದು ಅಪ್ಪು ಸರ್ ಜೊತೆ ಮಾಡ್ಬೇಕು ಅಂತ.
ಸರ್. ಅದೇ ರೀತಿ ನಿಮಗೆ ಕೇಳೋದಾದ್ರೆ ಅಂದ್ರೆ ಯಾವ ಸ್ಟಾರ್ಗೆ ನೀವು ನಿರ್ದೇಶನ ಮಾಡ್ಬೇಕಂತ ನಿಮ್ದೊಂದು ಕನಸಿದೆ?
ಆ್ಯಕ್ಚುಲಿ ಅದೇ ಇವರು ಹೇಳ್ದಂಗೆ ನಾವು ಒಂದು ಸ್ಟೋರಿ ಅಂದ್ಕೊಂಡಿದ್ವಿ. ನಾನೊಂದು ಸ್ಟೋರಿ ಭಾರ್ಗವ್ ಅವ್ರಿಗೆ ಹೇಳಿದ್ದೆ, ಅಪ್ಪು ಸರ್ ಜೊತೆ ಅಂದರೆ ಒಂದು ಅಭಿಮಾನಿಯಾಗಿ ಅಭಿಮಾನಿಯಾಗಿ ಆ ಸ್ಟೋರಿ ರಾಘನ್ ಅವ್ರು ಹೇಳಿದ್ವಿ, ನಾವಿಬ್ಬರು ಹೋಗಿ ಹೇಳಿದ್ವಿ,
ಅಪ್ರೋಚ್ ಮಾಡಿದ್ರಿ
ಅಂದರೆ ಅಪ್ಪು ಅವ್ರ ಅಭಿಮಾನಿಯಾಗಿ ಒಂದು ಸಿನಿಮಾ ಕತೆ ರಾಗ ರಾಘವನವ್ರಿಗೆ ಹೋಗಿ ಹೇಳಿದ್ವಿ.
ಅಪ್ರೋಚ್ ಮಾಡಿ ಅದು ಹೇಳಿದ್ದೀವಿ, ಅದು ಆಗಲಿಲ್ಲ.
ಅಂದರೆ ಕ್ಲೈಮ್ಯಾಕ್ಸಲ್ಲಿ
ಬಟ್ ಪ್ಲಾನ್ ಇದೆ, ಪ್ಲಾನ್ ಇದೆ ಹೆಂಗೆ ಮಾಡ್ಬೇಕೇನಂತ ಪ್ಲಾನ್ ಇದೆ.
ಕ್ಲೈಮ್ಯಾಕ್ಸಲ್ಲಿ ಅಪ್ಪು ಸರೇ ಬಂದು ಆ ಅಭಿಮಾನಿನ ಮೆಚ್ಕೊಳ್ಳೋ ಥರ ಒಂದು ಸಿನ್ ಸ್ಟೋರಿ ಬರ್ದಿದ್ರು.
ನೆಕ್ಸ್ಟ್
ಬಟ್ ಏನಂದರೆ ಈಗ ಏನಂದರೆ ಅದು ಸ್ವಲ್ಪ ಚೇಂಜಸ್ ಮಾಡಿಕೊಂಡು
ಚೇಂಜಸ್ ಮಾಡ್ಕೊಂಡು ಮಾಡ್ತೀವಿ, ಅದು ಪ್ಲಾನ್ ಆದ ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಬರ್
ಅಂದ್ರೆ ಹೋಗಿ ಅಪ್ರೋಚ್ ಮಾಡಿದ್ರಿ ನೀವು.
ಅಂದರೆ ಕಥೆಲಿ ಏನಿತ್ತು ಅಂದರೆ ಅಪ್ಪು ಸರೇ ಬಂದು ಅಭಿಮಾನಿಗೆ ಮೆಚ್ಕೊಳ್ಳೋವಂಥ ಒಂದು ಕ್ಲೈಮ್ಯಾಕ್ಸ್ ಇತ್ತು. ಬಟ್ ಈಗ ಅಪ್ಪು ಸರ್ ಅಭಿಮಾನಿಯಾಗೆ ಮಾಡಿಕೊಂಡು ಕ್ಲೈಮ್ಯಾಕ್ಸಲ್ಲಿ ನಮ್ಮ ಶಿವಣ್ಣವರಾಗಲಿ ರಾಘಣ್ಣವ್ರ ಜೊತೆ ಹೋಗಿ ಮಾತಾಡೋ ಥರ.
ಆ ಥರ.
ಔಟ್ ಆಫ್ the question ಅಂದ್ರೆ ಟೆಡಿಬರಿಂದ ಹೊರಗಡೆ ಬರೋಣ. ಅಂದ್ರೆ ಈಗ ಫನ್ನಿ ಆಗಿ ಒಂದು ಯಾವ ಹೀರೋಯಿನ್ ಜೊತೆ ನೀವು ಒಂದು ಆ, ಈ ಸ್ಕ್ರೀನ್ ಶೇರ್ ಮಾಡ್ಕೋಬೇಕು ಅಂತಿದ್ದೀರಾ?
ಅದು ಡೈರೆಕ್ಟರ್ ಇಷ್ಟ ಸರ್ ನನಗೆ.
ಬಟ್ ಡೈರೆಕ್ಟರ್ದು ಒಂದು ಕನಸು ಇರುತ್ತೆ, ನಿಮ್ದು ಒಳಗಿನ ಮನಸ್ಸಲ್ಲಿ ಇನ್ನೊಂದು ಕನಸು ಇರುತ್ತೆ.
ಏಕೆಂದರೆ ಇಲ್ಲ ಅಂದರೆ ಸಿ ನಮ್ಮ ನನ್ನ ನಮಗೆ ಡೈರೆಕ್ಟ್ರ್ ಇಂಥವ್ರು ಹೀರೋಯಿನ್ ಅಂತ ಮಾಡೋದಾಗ ಮಾಡೇ ಮಾಡ್ತೀವಿ ಅಷ್ಟೆ.
ಖಂಡಿತ ಅಲ್ಲ, ಅದು ಡೈರೆಕ್ಟರ್ ಅಪ್ರೋಚ್ ಇಂದ ಅದು ಇದ್ದೇ ಇರುತ್ತೆ. ನಿಮ್ಮ ಕಡೆಯಿಂದ ಒಳಗೆ ನಾನು ಈ ಆ, ಒಂದು ಕನಸು ಇರುತ್ತೆ, ಈ ಆಕ್ಟರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೋಬೇಕು.
ಕ್ರಶ್ ಕ್ರಶ್.
ಅಂದರೆ ನಮ್ಮ ರಚಿತಾ ರಾಮ್ ಆಗಿರ್ಬೋದು, ಮತ್ತು ನಮ್ಮ ಸಮಂತವರಾಗಿರ್ಬೋದು, ಅಂದರೆ ಭಾಳಷ್ಟು ಇರೋ ಒಂದು ಲಿಸ್ಟೇ ಇದೆ ಹೇಳ್ಬೇಕು ಅಂದರೆ ಸಾಕು ಬಿಡಿ.
ಓಕೆ, ಅದರಲ್ಲಿ ಒಂದು ಫೇವ್ರೇಟ್ ಲಿಸ್ಟ್ ಅಲ್ಲಿ ಒಂದಂತ ಇರುತ್ತಲ್ವಾ?
ಆಮೇಲೆ ಈಗ ಶೈಲಜಾ ಅವ್ರ ಜೊತೆ ಕೂಡ ಆ್ಯಕ್ಟ್ ಮಾಡೋದು ತುಂಬ ಖುಷಿ. ಯಾಕೆಂದರೆ see coordination chemistry in the scene ಏನು ನಾವು ಸೀನ್, ಯಾಕೆ ಅಂತ ಹೇಳಿದ್ರೆ ನಮ್ಮ ಸಿನಿಮಾ ಹೀರೋಯಿನ್ ಮೊದಲಲ್ವ, ಒಬ್ಬರು
ಹೌದೌದು, ಬಿಟ್ಕೊಡಂಗಿಲ್ಲ. ಓಕೆ,
ಭಾಳಷ್ಟು ಖುಷಿ ಆಯಿತು. ಸೊ ಬಹಳಷ್ಟು ಖುಷಿನೂ ಇದೆ ಇವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ. ಯಾಕೆಂದರೆ ಸ್ಕ್ರೀನ್ ಶೇರಿಂಗ್ ತುಂಬ ಅಂದರೆ ಕೋಆರ್ಡಿನೇಷನ್ ಕೆಮಿಸ್ಟ್ರಿ ಚೆನ್ನಾಗಿತ್ತು.
ಮತ್ತೆ ಮಾಡೋಣ.
ಸೊ ಯಾಕೆಂದರೆ ಆ ಪಾತ್ರದಲ್ಲಿ ನಾವು ಏನು ಮಾಡ್ತೀವಿ ಅಷ್ಟು ಲೈಕ್ ಇನ್ವಾಲ್ವ್ ಆಗಿ ಆ ಪಾತ್ರ ಮಾಡ್ತೀವಿ ಅನ್ನೋದು ವ್ಯೂವರ್ಸ್ಗೆ ಅಷ್ಟು ಇಷ್ಟ ಆಗುತ್ತೆ. ಸೊ ತುಂಬ ಚೆನ್ನಾಗಿ ಬಂದಿದೆ.
ಮೇನ್ ಆಗಿ ಈ ಕತೆನ ಒಪ್ಕೊಳ್ಳೋದಕ್ಕೆ ಕಾರಣ ಏನು ಸರ್?
ಸೊ ಕತೆನ ಒಪ್ಕೊಳ್ಳೋಕೆ ಕಾರಣ ಕತೆನೇ
ಕತೆನೇ ಅಂದ್ರೆ ಯೂಶಲಿ ಒಂದು ಲವ್ ಸ್ಟೋರಿನೇ ಈಗಿನ ಟ್ರೆಂಡ್ ಅಲ್ಲಿ ನಡೀತಾ ಇರೋದು ಲವ್ ಸ್ಟೋರಿ, ಆರ್ ಆರ್ ಎಲ್ಲ ಸ್ವಲ್ಪ ಕಮ್ಮಿ ಇದೆ. ಬಟ್ ನೀವು
ಸರ್. ಅದು ಕತೆ ಒಪ್ಕೊಳ್ಳೋಕೆ ಮೇನ್ ಕಾರಣ ಅಂದರೆ ಡಿಫ್ರೆಂಟ್ ಜಾನರ್. ಅಂದರೆ ಕಂಟೆಂಟ್ ಹೆಂಗಿತ್ತು ಅಂದರೆ ಇಲ್ಲಿವರೆಗೂ ಇಂಥ ಕಂಟೆಂಟ್ ನಾವು ಮಾಡಿಲ್ಲ. ಸೊ ಕನ್ನಡ ಇಂಡಸ್ಟ್ರಿಲಿ ಕೂಡ ಬಹಳಷ್ಟು ಹಾರರ್ ಸಿನಿಮಾ ನೋಡಿರ್ತೀವಿ, ಸೈಕಾಲಜಿಕಲ್ ಥ್ರಿಲ್ಲರ್ ನೋಡಿರ್ತೀವಿ, ಸಸ್ಪೆನ್ಸ್ ಥ್ರಿಲ್ಲರ್ ನೋಡಿರ್ತೀವಿ. ಬಟ್ ಈ ಸಿನಿಮಾ ಹೆಂಗೆ ಅಂತ ಬಂದಾಗ ಇದಕ್ಕೆಲ್ಲ ಮೀರಿ ಒಂದು ಸ್ಟೆಪ್ ಜಾಸ್ತಿ ಇದೆ ಅಂತ ಅನ್ಸುತ್ತೆ. ಯಾಕೆಂದರೆ ಕಂಟೆಂಟ್ ಸಿ ಎಲ್ಲ ಸಿನಿಮಾಗಳು ಎಲ್ಲ ಡೈರೆಕ್ಟರ್ಗಳು ಅವ್ರ ಕತೆನ ಗೆಲ್ಲಬೇಕು ಅಂತ ಮಾಡ್ತಾರೆ, ಗೆಲ್ಲಿಸ್ತಾರೆ. ಬಟ್ ಅಂದರೆ ನಮ್ಮ ಕತೆ ಎಲ್ಲದಕ್ಕಿಂತ ಸ್ವಲ್ಪ ಭಿನ್ನವಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಮೇಲೆ
ಯಾಕೆಂದರೆ ಅಂದರೆ ಮನ್ ಕಂಪ್ಲೀಟ್ ಮತ್ತೆ ಹೆಂಗೆ ಗೊತ್ತಾ, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಒಂದು ಹಾರರ್ ಫೀಸ್ಟ್ ಅಂತ ಹೇಳ್ಬೋದು, ಎಡ್ಜ್ ಆಫ್ the seat. ಯಾಕೆಂದರೆ ಪ್ರತಿ ಸೀನು ಒಂದು ಕ್ಯೂರಿಯಸ್ ಬೀಳಾಗುತ್ತೆ, ಪ್ರತಿ ಸೀನು ಜನಕ್ಕೆ ವಾವ್ ಅನ್ನತ್ತೆ, goose bumps moments. So climax ಬಂದರೆ ಕ್ಲೈಮ್ಯಾಕ್ಸ್ ಹೇಳ್ತೀವಲ್ಲ, ಒಂದು ಹಾಫ್ ಅನ್ ಅವರ್ ಅಂತೂ ಜನಕ್ಕೆ ಆ ಹೈ ಮಾಡೋಕ್ಕಾಗಲ್ಲ, ಅಷ್ಟು ಮಜಾ ಇರುತ್ತೆ.
ಚೆನ್ನಾಗಿ.
ಓಕೆ, ಚೇರ್ ಹಿಡಿದು ಕೂರಿಸುತ್ತೆ ಅಂತೀರ. ಓಕೆ ಮೇಡಮ್, ನಿಮಗೆ ಇದೇ ಕ್ವಶನ್ಸ್ ಕೇಳೋದಾದ್ರೆ ಆ, ಯಾಕೆ ಈ ಕಂಟೆಂಟ್ ಅಂದ್ರೆ ಒಂದು ಹೀರೋಯಿನ್ ಆಗಿ ಫಸ್ಟ್ ಕಾಣಿಸ್ಕೋಬೇಕಂದ್ರೆ ಒಂದು ಬಬ್ಲೆ ಬಬ್ಲಿ ಆಗಿ ಬೇರೆ ರೀತಿಯಲ್ಲಿ ಕಾಣಿಸ್ಕೋಬೇಕಂತ ಇಷ್ಟಪಡ, ಬಟ್ ಓಮ್ಲಿ ಕ್ಯಾರೆಕ್ಟರ್ನೇ ನೀವು ಆಯ್ಕೆ ಮಾಡ್ಕೊಂಡಿದ್ದೆ ಯಾಕೆ?
ಹಾಂ ಹ್ಮ್ ಅಂದ್ರೆ ಸ್ಟೋರಿ ಕಂಟೆಂಟ್ ಆಗಿತ್ತು. ಅಂದ್ರೆ ಎಸ್, ಇದು ನಂಗೆ ನೆಕ್ಸ್ಟ್ ಒಂದು ಲೈಫ್ ಕೊಡುತ್ತೆ ಅನ್ನೋ ಥರ ಇತ್ತು. ಎಸ್, ಆಫ್ಕೋರ್ಸ್ ನಾನು ನಂದು ನಾರ್ಮಲಿ ನನ್ನ ನಾರ್ಮಲ್ ಕ್ಯಾರೆಕ್ಟರ್ ಬಂದ್ಬಿಟ್ಟೆ ನಾನು ಫುಲ್ ಬಬ್ಲಿ ಬಬ್ಲಿ ಫುಲ್ ಮಾತಾಡ್ಕೊಂಡು ಫುಲ್ ಜಾಲಿ ಆಗಿರ್ತೀನಿ. ಈಗ ಸಡ ಎಕ್ಸ್ಪ್ಲೇನ್ ಮಾಡಿದಾಗ ನಾನು ತುಂಬ ಇನ್ನೋಸೆಂಟ್, ಮೀನ್ಸ್ ನನ್ನ ಕ್ಯಾರೆಕ್ಟರ್ಗೆ ಅಪೋಸಿಟ್ ಇದು. ಅಂದರೆ innocent, I am innocent real ಆಗುನು, but ಇದ್ರಲ್ಲಿ ತುಂಬ ಇನ್ನೋಸೆಂಟು, ಮಾತು ಕಮ್ಮಿ, ಈ ಥರ ಈ ಥರ ಅಂದರೆ ಒಂದು ಸೈಲೆಂಟ್ ಆಗಿರೋ ವೈಫು, ಭಯ ಪಡೋ ವೈಫು ಎಲ್ಲ ಅದಕ್ಕೂ ಈ ಥರ ಇದೊಂಥರ ಚಾಲೆಂಜಿಂಗ್ ಆಗಿತ್ತು ನನಗೆ.
okay, ಅಂತ ಎಷ್ಟು ಚಾಲೆಂಜಿಂಗ್ ಆಗಿತ್ತು ನಿಮಗೆ ಈ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ ಮಾಡೋದಕ್ಕೆ? ಅಂದ್ರೆ ಈ ಒಂಥರ ಹಾರರ್ ಮೂವಿಯಲ್ಲೂ ಮೊದಲೇ ನಿಮಗೆ ಹಾರರ್ ಅಂದ್ರೆ ಆಗೋದಿಲ್ಲ.
ಹೌದು, ಭಯ.
ಸೊ ನಿಮಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು,
ಎಸ್, ಅಂದ್ರೆ ಚಾಲೆಂಜ್ ಚಾಲೆಂಜಿಂಗ್ ಚಾಲೆಂಜಸ್ ತುಂಬಾ ತಗೊಂಡಿದ್ದೀವಿ ಮೂವಿ ಮೂವಿಲಿ. ಎಸ್ಪೆಷಲಿ ನಾ ನಂದು ಒಂದಷ್ಟು ಚಾಲೆಂಜಸ್ ನಾನು ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀನಿ ಅನ್ಕೊಂಡಿದ್ದೀನಿ.
ಯಾವ ರೀತಿಯಾಗಿ ಪ್ರಿಪ್ರೇಷನ್ ಆಗಿದ್ರಿ ಅಂತ?
ಪ್ರಿಪ್ರೇಷನ್ ಎಲ್ಲ ಚೆನ್ನಾಗಿತ್ತು. ಕೆಲವೊಂದು ಟೈಮ್ ಕೆಲವೊಂದು ವರ್ಕ್ಶಾಪ್ ಮಾಡಿದ್ದೀವಿ. ಮೂವಿಗೆ ಅಂತಾನೆ ನಾವು two and half years complete ಆಗಿಟ್ಟಿದ್ವು. ಕೆಲವು ಕೆಲವೊಂದು ಸೀನ್ಸ್ ಹಿಂಗೆ ಬರಬೇಕು ಅಂತ
ಓಕೆ,
ಕ್ರಿಯೇಟಿವ್ ಆಗಿ ಮಾಡಿದ್ದೀವಿ. ಒಂದ್ ಒಂದು ಡಿಫಿಕಲ್ಟ್ಸ್ ಸೀನ್ಸ್ಗಳನ್ನ ಅದು ಚೆನ್ನಾಗಿ ಬಂದಿಲ್ಲ ಅಂದ್ರೂ ಅದನ್ನು ಡೈರೆಕ್ಟರ್ ಹತ್ರ ಸರ್ ರಿಕ್ವೆಸ್ಟ್ ಮಾಡಿ ಇನ್ನೊಂದ್ಸತಿ ಮಾಡೋಣ ಸರ್. ಈಗ ಇವಾಗ ನಮ್ಮ ಆರ್ಟಿಸ್ಟ್ಗಳಿಗೆ ಏನಿರುತ್ತೆ, ಕೆಲವೊಂದ್ ಸೀನ್ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಅಯ್ಯೋ ಅಂದ್ರೆ ಯಾಕೋ ನೀಟಾಗಿ ಬಂದಿಲ್ಲ ಅನ್ಸುತ್ತೆ, ಓಕೆ ಮಾಡ್ಬಿಟ್ಟಿರ್ತಾರೆ. ಬಟ್ ನಮ್ಮ ಮನ್ಸಲ್ಲಿ ಕೊರಿತಾ ಇರತ್ತೆ, ನಾನು ಹೋಗ್ಬಿಟ್ಟು ಸರ್ ನಂಗೆ ಯಾಕೋ ನೀಟಾಗಿ ಬಂದಿಲ್ಲ ಅನ್ಸುತ್ತೆ ಸರ್, ಇನ್ನೊಂದ್ಸತಿ ಮಾಡೋಣ ಇದನ್ನ ಅಂತ ಹೇಳಿ ಒಂದೊಂದು ಡಿಫಿಕಲ್ಟ್ ಸೀನ್ಸ್ಗಳನ್ನ ರಿಪೀಟ್ ಮಾಡಿ ಮಾಡಿದ್ದೆ.
ಒನ್ ಮೋರ್ ಟೇಕ್ ತಗೊಳ್ಳ. ಅದಕ್ಕೆ ಡೈರೆಕ್ಟರ್ ಕೋಆಪರೇಟ್ ಮಾಡಿದ್ರ ಇನ್ನೊಂದ್ಸತಿ
ಆ ಹೇಳಿದ್ರು ಅಂದ್ರೆ ಇನ್ನೂ ಬೆಸ್ಟ್ ಕೊಡ್ತೀರಾ ಅಂದಾಗ,
ನಮ್ಗೆ ಬೆಸ್ಟ್ ಬರಬೇಕು ಏನೋ
ಹ್ಮ್
ಇವಾಗ ಇನ್ನೂ ಬೆಸ್ಟ್ ಕೊಡ್ತೀರಾ ಅಂದಾಗ ಅಫ್ಕೋರ್ಸ್ ಅವರು ಇದ್ ಮಾಡ್ತಾರೆ. ನಾನು ಸರ್ ಇಲ್ಲ ಇನ್ನೂ ಬೆಸ್ಟ್ ಕೊಡ್ತೀನಿ ಸರ್, ಇದಕ್ಕಿಂತ ಇನ್ನೊಂದ್ ಚೂರು ಏನಾದ್ರು ಮಾಡೋಣ, ಇಲ್ಲ ಚೆನ್ನಾಗಿ ಬಂದಿದೆ, ಇಲ್ಲ ಸರ್ ನಂಗೆ ಏನೋ ಮಿಸ್ ಆಯ್ತು ಅನ್ನಿಸ್ತಂದಾಗ ಅವ್ರ ಪಾಪ ನಮ್ಮ ಮಾತೆಲ್ಲ ಕೇಳ್ಕೊಂಡು ನಮ್ ಕಾಟಗಳನ್ನೆಲ್ಲ ತಡ್ಕೊಂಡು ಸಹಿಸ್ಕೊಂಡು.
ಸಹಿಸ್ಕೊಂಡು.
ನಂದು ಇದೊಂದು ಪ್ರಾಬ್ಲಮ್ ನನ್ಗೇನು ಅಂದ್ರೆ ಇನ್ನೂ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತ ಅನ್ನೋದು ಒಂದಷ್ಟು ಬ ಆ ಟೈಮಲ್ಲಿ ಕೇಳ್ದಾಗೆಲ್ಲ ಓಕೆ ಇನ್ ಒನ್ ಓಕೆ ಒಂದ್ಸತಿ ಮಾಡೋಣ ಅಂತಾನೆ ಚಾನ್ಸಸ್ ಕೊಟ್ಟಿದ್ದಾರೆ.
ಓಕೆ ಸರ್, ನೀವು ಅನ್ಕೊಂಡಿರೋ ರೀತಿಗೆ ನಿಮ್ಮ ಕತೆಗೆ ಶೂಟ್ ಆಗೋ ರೀತಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ, ಕರೆಕ್ಟ್ ಅಲ್ಲ?
ಬಂದಿದೆ,
ಮತ್ತೆ ರೀಶೂಟ್ ಆಗಿರೋದು ಯಾವ್ದಾರ ಇದೆಯಾ?
ತುಂಬ ಇದೆ. ನಾವೊಂದು ಅಂದರೆ ಕ್ಲೈಮ್ಯಾಕ್ಸಸ್ ಒಂದು ಹತ್ತು ಥರ ಬರ್ಕೊಂಡಿದ್ದೀವಿ, ಈ ಥರ ಬರಬೇಕಂತ. ಬಟ್ ಒಂದೆರಡು ಮೂರು ಶೂಟ್ ಮಾಡಿ ಬೇಡ, ಇನ್ನೂ ಚೆನ್ನಾಗಿ ಬರಬೇಕಂತ ಅದು ರೀಶೂಟ್ ಆಗಿ ರೀಶೂಟ್ ಆಗಿದೆ.
ಈಗ ಆಕ್ಚುಲಿ ಆರ್ ಆರ್ ಮೂವಿ ಅಂದ್ರೆ ಸ್ವಲ್ಪ ಏನಾದ್ರೂ ಒಂದು ಮಿಸ್ಟೇಕ್ಸ್ ಆಗುತ್ತೆ ಅನ್ನೋದು ನಾನು ಕೇಳಿದೀನಿ.
ಮಿಸ್ಟೇಕ್ಸ್ ಆಗುತ್ತೆ.
ನಮ್ದ್ರಲ್ಲಿ ಎಷ್ಟು ತೋರ್ಸಿದೆ ಅಂದ್ರೆ ಈ ಕ್ಲೈಮ್ಯಾಕ್ಸ್ ಸೀನ್ ಮಾತ್ರ ಎಷ್ಟು ತಲೆ ಕೆಡ್ಸ್ಕೊಂಡಿದೀವಿ ಅಂದ್ರೆ ಎಲ್ಲಾರು,
ಅಂದ್ರೆ the best output ಅಂತ ಹೇಳಿ ಇವ್ರು ಹೇಳ್ದಂಗೆ ಕ್ಲೈಮ್ಯಾಕ್ಸ್ ಒಂದು ಹತ್ತು ಕ್ಲೈಮ್ಯಾಕ್ಸ್ ಬರ್ಕೊಂಡಿದ್ರು, ಹತ್ತು ಕ್ಲೈಮ್ಯಾಕ್ಸ್ ಶೂಟ್ ಮಾಡಿದ್ದಾರೆ,
because
ಹತ್ತು ಕ್ಲೈಮ್ಯಾಕ್ಸ್ ಇದೆ,
ಹತ್ತು ಕ್ಲೈಮ್ಯಾಕ್ಸ್ ಶೂಟ್ ಮಾಡಿದ್ದಾರೆ, ಹತ್ತು climax
the best
the
the best
ಅನ್ನೋದು.
best
climax.
ಹೌದು.
ಹತ್ತು ಕ್ಲೈಮ್ಯಾಕ್ಸ್ ನಮ್ಗೆ ಇಂಟರ್ವಲ್ವರೆಗೂ ಒಂದು ಸಿನಿಮಾ ಆಗ್ಬಿಡುತ್ತೆ.
ಶೂಟ್ ಆಗಿದೆ.
ಅವಾಗ ನನ್ ಒಂದ್ ಏನ್ ಅನ್ನಿಸ್ತು ಅಂದ್ರೆ, ನಾರ್ಮಲಿ ನಮ್ಗೆ ನಮ್ಗೆಲ್ಲೂ ಫೀಲ್ ಆಗಿಲ್ಲ ನೆಗೆಟಿವ್ ಅನ್ನೋದು, ನಮ್ಗೇನಾದ್ರು ನೆಗೆಟಿವ್ ಎನರ್ಜಿ ಇದಾಗಿಲ್ಲ, ನಮ್ಗೆ ಫೀಲ್ ಆಗದೆ ಇರೋದು ಮೇ ಬಿ ಇದ್ರ ಮೇಲೆ ಏನಾದ್ರು ಫೋಕಸ್ ಆಯ್ತಾ ಅಂತ ನನ್ಗೆ ಅನ್ಸುತ್ತೆ ಪರ್ಸ್ನಲಿ. ಅಂದ್ರೆ ಇವಾಗ ನೆಗೆಟಿವ್ ಆರ್ ಆರ್ ಶೂಟ್ ಮಾಡ್ತಿದ್ದೀರ ಅಂದ್ರೆ ನನ್ ತುಂಬಾ ಕೇಳಿದೀನಿ, ಆ ಆ ಎಕ್ಸ್ಪೀರಿಯನ್ಸ್ ಆಯ್ತು, ಈ ಎಕ್ಸ್ಪೀರಿಯನ್ಸ್ ಆಯ್ತು ಅಂತ ಹೇಳ್ತಾರೆ.
ಹೌದು ಹೌದು.
ನಮ್ಗೆ ಆಗಿಲ್ಲ ಆ ತರ ಎಕ್ಸ್ಪೀರಿಯನ್ಸ್. ಆಗಿಲ್ದೆ ಇರೋ ಕಾರಣ ನಮ್ಗೆ ಈ ತರ ಆಯ್ತಾ ಅನ್ನೋದು ಒಂದು.
ಏನಂದ್ರೆ ಟೆಡ್ಡಿ ಬೇರ್ ಮೂವಿ ನಾವು ಇದು ಬರೋಕ್ ಮುಂಚೆ ನಮ್ಗೆ ಸಕ್ಸಸ್ ಕೊಡ್ತು. ಹೆಂಗಂದ್ರೆ ಟೆಡ್ಡಿ ಬೇರ್ ನಾವು ಸ್ಟಾರ್ಟ್ ಮಾಡುವಾಗ ನಾವು ಅಷ್ಟೊಂದು ಅಂದರೆ ನಾರ್ಮಲ್ ಆಗಿ ನಾನು ಭಾರ್ಗವ್ ಅವರು ಫಸ್ಟು ಫಸ್ಟ್ ಮೂವಿ ಭಾರ್ಗವ್ ಅವ್ರಿಗಿದೆ, ಬಟ್ ರಿಲೀಸ್ ಆಗಿರೋದು ಎರಡು ಮೂವಿ ರಿಲೀಸ್ ಆಗಿದೆ, ಬಟ್ ಇದಾದಮೇಲೆ ಅದು ಬಂದಿರೋದು. ಬಟ್ ನಾವು ಸ್ಟಾರ್ಟ್ ಮಾಡುವಾಗ ಒಂದೇ ಇದರಲ್ಲಿ ಮಾಡಿದ್ದೀವಿ.
ಇದು ಫಸ್ಟ್ ನಾವು
ಇದು ಶೂಟ್ ಸ್ಟಾರ್ಟ್ ಮಾಡಿ ಒಂದು ಶೆಡ್ಯೂಲ್ ಆದಮೇಲೆ ಅವ್ರಿಗೊಂದು ಇನ್ನೊಂದು ಮೂವಿ ಬಂತು, ಪರಿಶುದ್ಧಮ್ ಅಂತ. ಅದಾದಮೇಲೆ ಇನ್ನೊಂದು ಮೂವಿ ಇನ್ನೊಂದು ಮೂವಿ ಆ ಥರ ಅವ್ರಿಗೆ ಮೂವೀಸ್ ಬಂತು. ನನಗೆ ಒಂದು ಫೋರ್ ಮೂವೀಸ್ ಬಂತು. ಸೊ ಇದೇನಂದರೆ ನಮ್ಮ ಟೆಡ್ಡಿ ಬೇರ್ ಎಲ್ಲ ತೊ ಒಂದು ನವರಸ ಅಂತಾರಲ್ವ, ಎಲ್ಲ
ಗುಡ್ ಪಾಸಿಟಿವ್ vibe.
ಹ್ಮ್
experiences ನಮಗೆ <laughs> ಇದಾಯಿತು. ಸೊ ಟೆಡ್ಡಿ ಬೇರ್ ನಮಗೆ ಎಲ್ಲಿ ತಗೊಂಡೋಗುತ್ತೋ ಅನ್ನೋದು ಟೆಡ್ಡಿ ಬೇರ್ಗೆ ಬಿಟ್ಟಿದ್ದೀವಿ ನಾವು.
ಟೆಡಿ ಬೇರ್ ಎಡಿಟಿಂಗ್ ಟೈಮಲ್ಲೆಲ್ಲ ನಂಗೆ ಇವ್ರು ಯಾರು ಅಂತ ಕೇಳಿ ಕಾಲ್ ಮಾಡಿ ಟೆಡಿ ಬೇರಲ್ಲಿ ಮಾಡಿದಿರಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮೂವಿಗ್ ಬೇಕು ಅಂತ ನಮ್ಗೂ ಸಿಕ್ಕಿದೆ.
ಸೊ ಹ್ಮ್ ಈ ಥರ ಇವರಿಗೆ ಇವರಿಗೆ ಒಂದು ಎರಡು ಮೂರು ಆಡಿಷನ್
ಆರ್ ಆರ್ ಸಿಕ್ಕಿದೆ. ಈ- ಈ Movie ನೋಡಿ, ಈ
Okay okay.
<laughs>
ಮೂವಿ ಎಡಿಟಿಂಗ್ ಅಲ್ಲೆಲ್ಲ ನೋಡಿ ಆರ್ ಆರ್ ಗೆ ಕರೀತಾರೆ ಇವ್ರು.
ಯಾಕಂದ್ರೆ ನಿಮ್ಗೆ ಫಸ್ಟ್ ಆರ್ ಆರ್ ಅಂದ್ರೆ ಹೆದರಿಕೆ, ಅದು ರಿಯಾಲಿಟಿಕ್ ಆಗಿ ಬರುತ್ತೆ ಅಂತ ನಿಮ್ಮನ್ನೇ ಸೂಟಬಲ್ ಮಾಡ್ತಾರೆ.
ಹೌದು, ನಿಜ.
ಆ ಥರ.
ಅಂದ್ರೆ ಸಂಕ್ರಾಂತಿಗೆ ನಿಮ್ಮ ಮೂವಿ ರಿಲೀಸ್ ಆಗ್ತಾ ಇದೆ, ಅಂದ್ರೆ ಹೊಸ ವರ್ಷಕ್ಕೆ. ಆ, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ನಿಮ್ ಕಡೆ?
ಕೊನೆಯದಾಗಿ ಅಂದರೆ ನೀವು ಹೇಳ್ದಂಗೆ ಸಂಕ್ರಾಂತಿಗೆ ಸುಗ್ಗಿ ಹಬ್ಬ, ಸಂಕ್ರಾಂತಿಗೆ ನಮ್ಮ ಟೆಡ್ಡಿ ಬೇರ್ ಸಿನಿಮಾ ತೆರೆ ಕಾಣ್ತಿದೆ. ಸೊ ಕನ್ನಡ ಜನತೆ ಒಳ್ಳೆ ಕಂಟೆಂಟ್ ಯಾವತ್ತೂ ಕೈ ಬಿಡಲ್ಲ. ಸೊ ಎಲ್ಲರೂ ನಮ್ಮ ಟೆಡ್ಡಿ ಬೇರ್ ಸಿನಿಮಾನ ಚಿತ್ರಮಂದಿರದಲ್ಲಿ ಬಂದು ನೋಡಬೇಕು. ರಾಜ್ಯಾದ್ಯಂತ ರಿಲೀಸ್ ಆಗ್ತಿದೆ, ಎಲ್ಲರೂ ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಗೆಲ್ಲಿಸಿ, ಕನ್ನಡ ಸಿನಿಮಾ ಉಳಿಸಿ. ಜೈ ಜೈ ಕರ್ನಾಟಕ ಮತ್ತೆ.
ಮೇಡಮ್.
ಎಸ್, ನಾವೊಂದು ಫುಲ್ ಮೀಲ್ ತಗೊಂಡು ಸಂಕ್ರಾಂತಿ ಹಬ್ಬಕ್ಕೆ ನಿಮ್ ಮನೆ ಮುಂದೆ ಬರ್ತಾ ಇದೀವಿ ವಿತ್ ಟೆಡಿ ಬೇರ್ ಜೊತೆ. ಆ ನಿಮ್ಗೆಲ್ಲೂ ಬೋರ್ ಆಗಲ್ಲ ಅನ್ನೋ ಕಾನ್ಫಿಡೆಂಟ್ ನಮ್ ನಮ್ಮಲ್ಲಿದೆ. ಆ ಪ್ಲೀಸ್ ಬಂದು ನಮ್ ಟೆಡಿ ಬೇರ್ ಮೂವಿನ ಸಪೋರ್ಟ್ ಮಾಡಿ. ಇದೇ ಜನವರಿ ಹತ್ತರಂದು ನಾವೆಲ್ಲ ನಿಮ್ ಮುಂದೆ ಬರ್ತಾ ಇದೀವಿ.
ಸಂದೀಪ್.
ಜನವರಿ ಹತ್ತು ನಾವೆಲ್ಲರೂ ಸಂಕ್ರಾಂತಿ ಹಬ್ಬನ ಟೆಡ್ಡಿ ಬೇರ್ ಥಿಯೇಟ್ರಲ್ಲಿ ಮಾಡೋಣ. ಎಲ್ಲರೂ ಬನ್ನಿ, ಥಿಯೇಟ್ರಿಗೆ ಬನ್ನಿ, ಟೆಡ್ಡಿ ಬೇರ್ ಮೂವಿ ನೋಡಿ. We can celebrate together.
ನೋಡೋರೆಲ್ಲ ವೀಕ್ಷಕರೇ, ಇದು ಇಷ್ಟು ಆ, ಒಂದು ಟೆಡಿ ಬೇರ್ ಸಿನಿಮಾದ ಒಂದು ಇಷ್ಟು ಮಾಹಿತಿ ನಿಮಗೆ ಕೊಟ್ಟಿದ್ದೀನಿ. ಆ, ಇದೇ ಅಂದ್ರೆ ಹೊಸ ವರ್ಷಕ್ಕೆ ಸಂಕ್ರಾಂತಿಗೆ ಟೆಡಿ ಬೇರ್ ನಿಮ್ಮ ಮುಂದೆ ಬರ್ತಾ ಇದೆ. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಂತಾ ಇದ್ದೀನಿ. ನಮಸ್ತೆ.